ಹುಟ್ಟುಹಬ್ಬದಂದು ರಕ್ತದಾನ ಅನ್ನದಾನ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದ ಯುವ ನಾಯಕ ರಘುಗೌಡ. ಮಂಡ್ಯ ನಗರದ ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ ಬಳಿ ಮಮತೆಯ ಮಡಿಲು ಸಹಯೋಗದೊಂದಿಗೆ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಎಚ್. ಎಂ. ರಘುಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾಸೋಹ ಮತ್ತು ಹಣ್ಣು ಹಂಪಲು ವಿತರಿಸಲಾಯಿತು. ಸ್ವತಃ ರಘುಗೌಡ ಸೇರಿದಂತೆ ಸ್ನೇಹಿತರು ಮಂಡ್ಯದ ಮಿಮ್ಸ್ ರಕ್ತನಿಧಿ ಕೇಂದ್ರದಲ್ಲಿ ರಕ್ತದಾನ ಮಾಡಿದರು. ಇದೇ ವೇಳೆ ಮಂಡ್ಯ ನಗರದ ಬಿಜೆಪಿ ವಿಕಾಸ ಭವನದಲ್ಲಿ ವಿರೋಧ ಪಕ್ಷದ ನಾಯಕರಾದ ಆರ್. ಅಶೋಕ್ ರವರ ಜೊತೆ ಕೇಕ್ ಕತ್ತರಿಸಿ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಇಂದ್ರೇಶ್, ಬಿಜೆಪಿ ಮುಖಂಡರಾದ ಇಂಡುವಾಳು ಸಚ್ಚಿದಾನಂದ, ವಸಂತ್, ಮಮತೆಯ ಮಡಿಲು ಮಂಗಳ ಯೋಗೇಶ್, ಪ್ರೀತಂ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾಂ ಬಣ್ಣ ಅಲ್ಲ ಅಲ್ಲ.
ನೀವೇ ಈಸ್ಕೊಡಿ, ಪರವಾಗಿಲ್ಲ.
ಹಾಲು ಫೀಡ್ ಮಾಡ್ತಾರೆ.
ಹಾ, ಅಲ್ಲ ಅಲ್ಲ, ಅದಕ್ಕೆ ನೀವೇ ಈಸ್ಕೊಡಿ ಅಂದೆ.
ಹಾಂ, ಓಕೆ ಅಣ್ಣ.
ಕೊಡ್ರ.
ನೋಡಲ್ಲಿ.
ಹೋಗೋಣ.
ಕೊಡ್ತಾನೆ ಅವ್ರಿಗೆ ಒಂದೂವರೆ. ಎಷ್ಟು ಜನಕ್ಕೆ? ಏಳು. ಏಳು ಜನಕ್ಕೆ ಒಂದೂವರೆಯ?
ಗಾಳಿ ಬರ್ತಾ ಆರೋಗ್ಯ. ತೆಗಿ ತೆಗ್ದಾಕಿ ತೆಗಿ.
ನಮ್ಗೆ ಎಷ್ಟೆಷ್ಟು ಕೊಡ್ತಾರ? ಇನ್ನೂರು.
ಹೋಗಿ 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 ಅಜ್ಜಿ.
ರಘುವಣ್ಣನ ಬರ್ತಡೆ ಆಗೋಯ್ತು. ಸೈಡ್ ಸೈಡ್ ಬನ್ನಿ. ಇರ್ಲಿ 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 ಬಿಡಿ. ಕೈ ಕೈ ಕೊಡಿ ಒಲಿ. ಅವ್ರ ಪ್ರೀತಿ ಅವ್ರು ಈಸ್ಕೊತಾರೆ.
ಸಂಘದ ಅಧ್ಯಕ್ಷರಾದಂಥ ನಮ್ಮ ಸ್ನೇಹಿತರ ರಘು ಅವರು ಇವತ್ತು ಹುಟ್ಟುಹಬ್ಬ ಶುಭಾಶಯಗಳು. ಈ ದಿನ ಅವರು ನೂರಾರು ಜನ ರೋಗಿಗಳಿಗೆ ಹಣ್ಣು ಹಣ್ಣು ಹಂಪಲು ವಿತರಿಸಿ ರಕ್ತದಾನ ಸಹ ಮಾಡಿದ್ದಾರೆ.
ಅನ್ನದಾಸೋಹ ಅನ್ನದಾಸೋಹ ಮಾಡಿಸಿದೆ.
ಹಾಗೂ ಬಡ ರೋಗಿಗಳಿಗೆ ಆ, ಕೈಲಾದ ಮಟ್ಟಿಗೆ ಔಷಧೋಪಚಾರ, ಅನ್ನದ ದಾಸೋಹ ಎಲ್ಲ ಮಾಡಿದ್ದಾರೆ. ಇವರಿಗೆ ದೇವರು ಆರೋಗ್ಯ, ಆಯುಸ್ಸು, ಅಧಿಕಾರ ಹೆಚ್ಚು ಕೊಟ್ಟು ಕಾಪಾಡಲಿ ಅಂತ ನಾನು ಆ ಭಗವಂತನ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೇನೆ. I wish you all the best.
ನಮ್ಮ ಯುವ ಘಟಕದ ಅಧ್ಯಕ್ಷರಾದಂಥ ರಘುವಣ್ಣವ್ರದ್ದು ಇವತ್ತು ಆಗಲಳ್ಳಿ ರಘುವಣ್ಣವ್ರದ್ದು ಬರ್ತಡೇ ಇರೋದ್ರಿಂದ ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ಕೊಟ್ಟು ದಾಸೋಹ ನಡೆಸಿದ್ದಾರೆ ಮತ್ತು ಬಡ ರೋಗಿಗಳಿಗೆ ಹಣ್ಣು ಹಂಪಲ ಕೊಟ್ಟು ರಕ್ತ ಶಿಬಿರವನ್ನು ನಡೆಸಿದ್ದಾರೆ. ಈ ಥರ ಹೆಚ್ಚೆಚ್ಚು ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ರಘು ಅಣ್ಣವರು ಇನ್ನೂ ಆ ದೇವರು ನೂರು ವರ್ಷಗಳ ಕಾಲ ಆಯುಷ್ ಆರೋಗ್ಯವನ್ನು ಕೊಟ್ಟು ಮತ್ತು ಮುಂದಿನ ಬಿ ಜೆ ಪಿಯ ಅಭಿವೃದ್ಧಿಯ ವ್ಯಕ್ತಿಯಾಗಿ ಬೆಳೀಲಿ ಅಂತ ಹೆಮ್ಮರವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬೃಹತ್ ಆಕಾರವಾದ ಎಸ್ ಟಿ ಜಯರಾಮ್ ಅವರು ಬೆಳೆದಿರುವಂಥ ರೀತಿಯಲ್ಲಿ ಬೃಹತ್ ಆಕಾರವಾಗಿ ಬೇರು ದೊಡ್ಡ ಆಲ್ಮರ ಯಾವ ಥರ ಬೇರು ಕೊಡುತ್ತೆ ಆ ಥರ ಬೇರು ಕೊಟ್ಟು ನಮ್ಮ ರಘು ಅಣ್ಣವರು ಬೆಳಿಬೇಕು ಅಂತ ನಮ್ಮ ಆಶ್ರಯ. ಎಲ್ಲ ನನ್ನ ಯುವ ಮಿತ್ರರಿಗೂ ಧನ್ಯವಾದ.
ಪರಂಪರೆಯ ಮಾರ್ಗದರ್ಶಿ ಎಂದು ಕರೆಯಲ್ಪಡ್ತಕ್ಕಂಥ ಯುವ ಜನರಿಗೆ ಸೇವಾ ಮನೋಭಾವ ಬಿತ್ತಬೇಕು ಮತ್ತು ಏನು ಭಾರತವನ್ನು ಹಸಿವು ಮುಕ್ತ ಭಾರತವನ್ನು ಆಗಿಸ್ಬೇಕು ಅಂತಕ್ಕಂಥ ಕೈಂಕರ್ಯದಲ್ಲಿ ತೊಡಗಿರ್ತಕ್ಕಂಥ ಮಂಡ್ಯ ಬಿ ಜಿಲ್ಲಾ ಬಿ ಜೆ ಪಿ ಜಿಲ್ಲಾಧ್ಯಕ್ಷರಾದಂಥ ರಘುಗೌಡರವರು ಅವರ ಜನ್ಮದಿನವನ್ನು ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗದ ಮಮತೆಯ ಮಡಿಲು ನಿತ್ಯ ಅನ್ನದಾಸೋಹದ ಅಂಗಳದಲ್ಲಿ ನೊಂದವರಿಗೆ, ಹಸಿದವರಿಗೆ ದಾಸೋಹ ನೀಡುವುದರ ಮುಖಾಂತರ ತಮ್ಮ ಜನ್ಮದಿನವನ್ನು ಅರ್ಥಗರ್ಭಿತವಾಗಿ ಆಚರಣೆ ಮಾಡ್ಕೊಂಡಿದ್ದಾರೆ. ಭಾರತ ಒಂದು ಸ- ಸಮೃದ್ಧವಾದ ಭಾರತ. ಇಲ್ಲಿ ಮನುಕುಲ ಉಳಿಬೇಕು, ಮನುಕುಲ ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯೊಂದಿಗೆ ವಿವಿಧ ಕನಸುಗಳನ್ನು ಹೊತ್ತು, ಹತ್ತು ಹಲವು ಕನಸುಗಳನ್ನು ಹೊತ್ತು ಈ ಸಮುದಾಯದ ಅಭ್ಯುದಯಕ್ಕೋಸ್ಕರ ಕೈ ದುಡಿತಿರ್ತಕ್ಕಂಥ ಶ್ರೀಯುತ ಎಚ್ ಎಂ ರಘುಗೌಡರವರಿಗೆ ಭಗವಂತ ಆಯುಷ್ಯ ಕರುಣಿಸಲಿ, ಆ ಮುಖಾಂತರ ಸಮೃದ್ಧ ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡಲಿ, ಹಾಗೆಯೇ ಉತ್ತಮವಾದಂಥ ಭವಿಷ್ಯವನ್ನು ರಾಜಕೀಯದಲ್ಲಿ ನೀಡಲಿ ಅಂತಕ್ಕಂಥ ಭಗವಂತನ ಪ್ರಾರ್ಥನೆ ಮಾಡಿ ಇವತ್ತು ದಾಸೋಹ ವಿತರಣೆ ಮಾಡಿದೆ. ಅವರಿಗೆ ಮಮತೆಯ ಮಡಿಲು ವತಿಯಿಂದ ಜನ್ಮದಿನದ ಶುಭಾಶಯಗಳನ್ನು. ಧನ್ಯವಾದ.
ಬಿಜೆಪಿ ಯುವ ಮೋರ್ಚಾ ಆ, ಜಿಲ್ಲಾಧ್ಯಕ್ಷರಾದಂಥ ನಮ್ಮ ರಘುವಣ್ಣವರ ಹುಟ್ಟಹಬ್ಬ ಹುಟ್ಟಹಬ್ಬ ಆಚರಣೆ ಮಾಡೋದು ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಇವತ್ತು ಮಮತೆ ಮಡಿಲು ಏನು ನಮ್ಮ ಮಂಡ್ಯ ಜಿಲ್ಲಾಸ್ಪತ್ರೆಯಲ್ಲಿ ಆ, ಕಾರ್ಯಕ್ರಮ ಉ- ಸ್ನೇಹಿತರುಗಳು, ಅಭಿಮಾನಿಗಳು ಮತ್ತು ನಮ್ಮ ಬಿಜೆಪಿ ಯುವ ಮೋರ್ಚಾ ಪದಾಧಿಕಾರಿಗಳು ಎಲ್ಲ ಸೇರ್ಕೊಂಡು ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಆ, ಇವರ ರಾಜಕೀಯ ಭವಿಷ್ಯ ತುಂಬ ಚೆನ್ನಾಗಿರಲಿ, ಇವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಆ, ಕಾಪಾಡಲಿ ಅಂತ ನಾವು ಸ್ನೇಹಿತರುಗಳೆಲ್ಲ ಕೇಳ್ಕೊತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.